ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವೊಂದು ವಿಶೇಷತ ಒಂದು ರೆಸಿಪಿ ಮಾಡಕತ್ತೀನಿ ರೀ. ಅದು ಯಾವ್ದಂದ್ರೆ ಚಪಾತಿ ಮೀನಿ ತಾಲಿ. ಅಂದ್ರೆ ಚಪಾತಿಯಿಂದ ಒಂದು ಸಾದಾ ಊಟ ತಯಾರು ಮಾಡೀನಿ ಮೀನಿ ತಾಲಿ. ಅದು ಯಾವ ರೀತಿ ಮಾಡೋದು ನೋಡೋದು ಕಿತ್ತಲು ಮೊದಲು ನೀವೇನು ಮಾಡಬೇಕು, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿರಿ ಮತ್ತು ಮೆಂಬರ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ನಾನು ಮೀನಿ ತಾಲಿ ಯಾವ ರೀತಿ ಮಾಡಿ ನಾನು ತೋರಿಸ್ತೀನಿ, ಬನ್ನಿ. ಸ್ನೇಹಿತರೆ, ಮೀನಿ ತಾಲಿ ಊಟ, ಚಪಾತಿ ಊಟ ಮಾಡೋ ವಿಧಾನವನ್ನು ಹೇಳ್ತೀನಿ. ಈಗ ಮೊದಲೇ ಮಾಡ್ತೀನಿ, ಬಟಾಟೆ ಚೆನ್ನಾಗಿ ಎರಡು ತೊಳ್ಕೊಂಡಿನಿ, ಅವತ್ತನ್ನ ಮಿಕ್ಸರ್ ಇದಕ್ಕೆ ಹಚ್ಕೋತೀನಿ ಕುಕ್ಕರ್. ನೋಡಿ ಸ್ನೇಹಿತರೆ, ಚಪಾತಿ ಮಾಡೋಕೆ ಗೋಧಿ ಹಿಟ್ಟನ್ನು ಜ ಜರಡಿ ಹಿಡ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ನೀವು ಚಪಾತಿ ಹಿಟ್ಟು ಎಷ್ಟು ಬೇಕಾದ್ರೂ ನಿಮಗೆ ಪ್ರಮಾಣ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣ ನೀವು ಚಪಾತಿ ಹಿಟ್ಟನ್ನು ಕಲಸ್ಕೋಬೋದು. ನೋಡಿ ಸ್ನೇಹಿತರೆ, ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ ಹಾಕ್ತೀನಿ ರೀ. ಇದರಿಂದ ಸ್ವಲ್ಪ ಚಪಾತಿ ಚಲೋ ಆಗ್ತಾವ್ರಿ, ಅದಕ್ಕೆ ಮೃದು ಆಕ್ಕಾವ್ರಿ. ಸ್ವಲ್ಪ ಎಣ್ಣೆ ಹಾಕೊಂಡು ಕಲಸ್ಕೋತೀನಿ ರೀ. ಮೊದಲು ಎಣ್ಣೆ ಎಲ್ಲ ಮಿಕ್ಸ್ ಆಗಬೇಕು. ಉಪ್ಪು ಹಾಕೀನಿ, ಎಣ್ಣೆ ಹಾಕೀನಿ. ಈಗ ನೋಡ್ರಿ, ಚಪಾತಿ ಹಿಟ್ಟನ್ನು ಕಲಸೋದು ತೋರಿಸ್ತೀನಿ ರೀ. ನಾವು ಚಪಾತಿ ಹಿಟ್ಟನ್ನು ಚಪಾತಿ ಹಿಟ್ಟನ್ನು ಕಲಸ್ಕೊಳ್ಳೋದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೋಬೇಕು ರೀ. ಅದು ಎಷ್ಟು ಚಲೋ ಕಲಿಸ್ತೀವೋ, ಎಷ್ಟು ಹಿಟ್ಟು ಗೋಧಿ ಹಿಟ್ಟು ಹದ ಹಾಕತ್ರು ಅಷ್ಟು ಚಪಾತಿ ಚಲೋ ಆಕ್ಕಾವ್ರಿ. ಹಾಂ ನೋಡಿ ಸ್ನೇಹಿತರೆ, ಈ ರೀತಿ ಕಲಸ್ಕೊಂಡಿನಿ ಚಪಾತಿ ಹಿಟ್ಟು ಈ ಚಲೋ ತಂಗಿ ಕಲಸಿನ ಒಂದು ಹತ್ತು ನಿಮಿಷ ಮುಚ್ಚಿಡ್ತೀನಿ ರೀ. ನೋಡಿ ಸ್ನೇಹಿತರೆ, ಬಾಸುಮತಿ ಅಕ್ಕಿ ತೊಗೊಂಡೀನಿ ರೈಸ. ಇದನ್ನು ಸ್ವಲ್ಪ ತೊಳ್ಕೊತೀನಿ ರೀ. ಇದ್ರಾಗನ ಕುಕ್ಕರ್ದಲ್ಲಿ ನೀರು ಹಾಕಿ ಏನು ರೀ ಸ್ವಲ್ಪ ತೊಳೆದ ಕುಕ್ಕರ್ಗೆ ಅನ್ನಕ್ಕೆ ಹಚ್ಕೋತೀನಿ ರೀ. ಈ ಬಟ್ಟಲೆನ ಒಂದು ಮೂರು ಕಪ್ಪ ನೀರು ಹಾಕ್ತೀನಿ ರೀ. ನೋಡಿ ಸ್ನೇಹಿತರೆ, ಸ್ವಲ್ಪ ತುಪ್ಪ ಹಾಕ್ತೀನಿ ರೀ ಇದಕ್ಕೆ ರೈಸ್ ಮಾಡೋಕೆ. ಅಂದ್ರೆ ಇದರಿಂದ ಅನ್ನ ಏನಾಗೈತಿ, ಉದುರು ಉದುರು ಆಕೈತಿ, ಕಾಳು ಕಾಳು ಆಕೈತಿ, ಟೇಸ್ಟಿ ಆಕೈತಿ ರೀ. ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ಸ್ವಲ್ಪ ಉಪ್ಪು ಹಾಕಿರ್ತೀನಿ ರೀ. ಮತ್ತು ಬೇಕಾದ್ರೆ ಮತ್ತೆ ಇದ್ರ ಹಾಕೊಳಕ್ಕೆ ಬರುತ್ತೆ ರೀ. ಸ್ವಲ್ಪ ಹಾಕೀನಿ ರೀ. ಈಗ ಏನು ಮಾಡ್ತೀನಿ, ಸ್ವಲ್ಪ ಕ ಇದನ್ನು ಕೇಳಿಸ್ಕೊಂಡು ಮುಚ್ಚಿ ಮುಚ್ಚಿ ಒಂದು ಮೂರು ಸೀಟಿ ಹೊಡೆಸ್ತೀನಿ ರೀ. ಹಾಂ ನೋಡಿ ಸ್ನೇಹಿತರೆ, ಬಟಾಟಿ ಪಲ್ಯ ಮಾಡ್ತೀನಿ ಈಗ. ಬಟಾಟಿ ಪಲ್ಯ ಮಾಡೋಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ, ಒಂದು ಸ್ಪೂನ್ ದಷ್ಟು ಏನು ರೀ. ಅದು ನೋಡಿರಿ, ಬಟಾಟಿ ಸಣ್ಣಾಗಿ ಪೀಸ್ ಮಾಡಿ ಇಟ್ಕೊಂಡಿನಿ ಈಗ. ಏನು ರೀ, ಬಟಾಟಿ ಪಲ್ಯಕ್ಕೆ ಬೇಕಾಗುವಂಥದ್ದು ಎಲ್ಲ ಏನೇನು ಬೇಕಾಗ್ತದೆ ಎಲ್ಲ ಈಗ ಕಟ್ ಮಾಡಿ ಇಟ್ಟೀನಿ ರೀ. ಸ್ವಲ್ಪ ಎಣ್ಣೆ ಕಾಯನ ನೋಡಿರಿ, ಎಣ್ಣೆ ಕಾದೈತಿ, ಸಾಸಿವೆ ಹಾಕ್ತೀನಿ ಈಗ. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು, ನಾವು ಪ್ರಮಾಣ ತಕ್ಕಷ್ಟು ಹಾಕೋತ ಹೋಗ್ಬೇಕ್ರಿ. ನಾವು ಸ್ವಲ್ಪ ಇಟ್ಕೊಂಡು ಸ್ವಲ್ಪ ಬಟಾಟೆ ಪಲ್ಯ ಮಾಡಾಕ್ತೀವಿ, ಅದು ಸ್ವಲ್ಪ ಇಟ್ಕೊಂಡೀನಿ. ನೋಡಿರಿ, ಸಾಸಿವೆ ಜೀರಿಗೆ ಚಟ್ಪಟ್ ಅನ್ನಕೈತು. ಸ್ವಲ್ಪ ಸ್ವಲ್ಪ ಇದು ಹಾಕ್ತೀನಿ ರೀ, ಕಡ್ಲಿ ಒಗ್ಗರಣೆಗೆ ಕಡ್ಲಿ ಕಡಲೆಬೇಳೆ ಹಾಕ್ತೀನಿ. ಸ್ವಲ್ಪ ಉದ್ದಿನಬೇಳೆ ಹಾಕೋತೀನಿ ರೀ. ಏನು ರೀ, ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹೆಚ್ಚಿಟ್ಟಿನಿ, ಹಸಿ ಮೆಣಸಿನ್ಕಾಯಿ ಹಾಕೋತೀನಿ ರೀ. ಹೌದು ರೀ, ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಕರಿಬೇವು ಹೆಚ್ಚಿಟ್ಟಿನಿ, ಕರಿಬೇವು ಸ್ವಲ್ಪ ಅಲ್ಲ ಪೇಸ್ಟ್ ಮಾಡಿರ್ತೀನಿ ರೀ, ಅದನ್ನು ಹಾಕೋತೀನಿ ರೀ. ಎಲ್ಲ ಚೆನ್ನಾಗಿ ಕೈಯಾಡ್ಸ್ಕೊತೀನಿ ರೀ. ಮಸಾಲೆ ಹೊತ್ತಬಾರ್ದು ಏನು ರೀ, ಹೊತ್ತಬಾರ್ದು. ಅದಕ್ಕೆ ಒಲೆ ಸಣ್ಣ ಇಟ್ಕೋಬೇಕು ರೀ. ಈಗೇನು ಮಾಡ್ತೀನಿ ರೀ, ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಉದ್ದಂಗೆ ಹೆಚ್ಚಿಟ್ಟಿನಿ. ಬಟಾಟೆ ಪಲ್ಯಕ್ಕೆ ಉದ್ದ ಹೆಚ್ಚಿದ್ರೆ ಉಳ್ಳಾಗಡ್ಡಿ ಪ ಬಟಾಟೆ ಪಲ್ಯಕ್ಕೆ ಚಲೋ ಆಕತ್ರಿ. ಅದಕ್ಕೆ ಉದ್ದುದ್ದ ಹುಳಿನ್ ರೀ ಉಳ್ಳಾಗಡ್ಡಿ ಹಾಕೀನಿ ರೀ. ಸ್ವಲ್ಪ ಕೈಯಾಡ್ಸ್ಕೊತೀನಿ ರೀ ಅದನ್ನು. ನೋಡಿರಿ, ಉಳ್ಳಾಗಡ್ಡಿ ಸ್ವಲ್ಪ ಕಲರ ಚೇಂಜ್ ಆಗ್ಬೇಕು ರೀ. ಸ್ವಲ್ಪ ಟೊಮೆಟೊ ಸ್ವಲ್ಪ ಹೆಚ್ಚಿಟ್ಟಿನಿ ಒಂದು ಸಣ್ಣದು, ಅದು ಅದನ್ನು ಕೂಡ ಹಾಕ್ತೀನಿ ರೀ ಅದಕ್ಕೆ. ಎಲ್ಲ ಕೂಡಿಸಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು ರೀ. ಈಗ ಒಲೆ ಜೋರು ಇಟ್ಟೀನಿ ರೀ. ಈಗ ಸ್ವಲ್ಪ ಸಣ್ಣ ಮಾಡ್ಕೊತೀನಿ ರೀ, ಯಾಕಂತಂದ್ರೆ ಸ್ವಲ್ಪ ಟೊಮೆಟೊ ಬೇಯ್ಬೇಕು ರೀ. ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ, ಸ್ವಲ್ಪ ಹಿಂಗೆ ಪೌಡ್ರ್ ಸ್ವಲ್ಪ ಹಾಕ್ತೀನಿ ರೀ. ಅದೇ ರೀತಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ನೋಡಿರಿ, ನಾವು ಉಪ್ಪು ಪ್ರಮಾಣವನ್ನು ಯಾವಾಗಲೂ ಕಡಿಮೆ ಪ್ರಮಾಣ ಇಟ್ಟರೆ ಚಲೋ ರೀ. ನೋಡಿರಿ, ಉಳ್ಳಾಗಡ್ಡಿ ಫ್ರೈ ಆಗತ್ತೆ. ಸ್ವಲ್ಪ ಅರ್ಶಿನ ಪುಡಿ, ಅರ್ಶಿನ ಪುಡಿ ಕೂಡ ಅಡುಗೆ ಬಳಸ್ಬೇಕು ರೀ. ಆರೋಗ್ಯಕ್ಕೆ ಒಳ್ಳೆಯದು ಅರ್ಶಿನ ಪುಡಿ ರೀ. ಅರ್ಶಿನ ಪುಡಿ, ಜೀರಿಗೆ, ಹಿಂಗ ಎಲ್ಲ ಇವು ಆರೋಗ್ಯಕ್ಕೆ ಭಾಳ ಉತ್ತಮ ರೀ. ಡೈಜೆಷನ್ ಆಕ್ಕವ ಏನು ರೀ. ಸ್ವಲ್ಪ ನೋಡಿರಿ ಯಾವ ರೀತಿಯಾಗಿ ಈಗದಾಗೈತಿ. ಈಗ ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗಕೈತಿಲ್ಲ ರೀ. ಈಗ ಟೊಮೆಟೊ ನೀರು ಬಿಡಾಕತ್ತೈತಿ ಈಗ. ನೋಡಿ ಸ್ನೇ ಸ್ನೇಹಿತರೆ, ಈಗ ಬಟಾಟೆಯನ್ನು ಹೆಚ್ಚಿಟ್ಟಂಥ ಸಣ್ಣಂಥ ಬಟಾಟೆ ಬೇ ಕುದಿಸಿ ಸಿಪ್ಪಿ ತೆಗೆದು ಸಣ್ಣಗೆ ಹೆಚ್ಚಿಟ್ಟಿನಲ್ಲ, ಆ ಬಟಾಟೆನ ಹಾಕೋತೀನಿ ರೀ. ಈಗ ಸ್ವಲ್ಪ ಈಗ ಉರಿ ಸಣ್ಣದ ನಡೀತದೆ ರೀ. ನೋಡಿ, ಚೆನ್ನಾಗಿ ಕೆಡ್ಸ್ಕೊಳಕತ್ತೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ರೀ ಇದಕ್ಕೆ. ಹಾಂ, ಬಟಾಟೆ ಪಲ್ಯ ಬೇಯ್ಬೇಕಂತೇನಿಲ್ಲ, ಬಟಾಟೆ ಕುದ್ದಿತ್ತು ಸ್ವಲ್ಪ ಉಪ್ಪು ಗಿಪ್ಪು ಕೂಡ ಅದು ಸ್ವಲ್ಪ ಎಣ್ಣೆ ಗಿಣ್ಣೆ ಎಲ್ಲ ಮಿಕ್ಸ್ ಆಗೋ ಸಲ ಸ್ವಲ್ಪ ಬಿಸಿ ಇಡ್ಬೇಕು ರೀ. ಸ್ವಲ್ಪ ಕೈ ಆಡ್ಸ್ಕೋತಿರ್ಬೇಕು ರೀ, ಇಟ್ಟ ಕೆಳಗೆ ಹತ್ತಬಾರ್ದು. ನೋಡಿ ಸ್ನೇಹಿತರೆ, ಬಟಾಟೆ ಪಲ್ಯ ರೆಡಿ ಆಯಿತು. ಇದನ್ನು ತೆಗೆದು ಸೈಡ್ ಇಡ್ತೀನಿ ರೀ ಈಗ. ಹಾಂ ನೋಡಿ ಸ್ನೇಹಿತರೆ, ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೋತೀನಿ ರೀ. ಅನ್ನ ಈಗ ರೈಸ್ ಒಗ್ಗರಣೆ ರೈಸ್ ಮಾಡ್ತೀನಿ ರೀ ಈಗ. ಏನು ರೀ, ಅದಕ್ಕೆ ಬೇಕಾಗುವಂಥ ರೀತಿ ಎಲ್ಲ ಸಾಮಗ್ರಿ ಇಟ್ಕೊಂಡಿನಿ. ಈಗ ಎಣ್ಣೆ ಕಾದೈತಿ, ಸಾಸಿವೆ ಹಾಕ್ತೀನಿ ರೀ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ.
ಆಮೇಲೆ ಸ್ವಲ್ಪ ಜೀರಿಗೆ ಆಯ್ತು, ಸ್ವಲ್ಪ ಕಡ್ಲೆಬೇಳೆ ಏನು ರೀ, ಸ್ವಲ್ಪ ಉದ್ದಿನ ಬೇಳೆ ಏನು ರೀ, ಸ್ವಲ್ಪ ಎಲ್ಲ ಕೆಡ್ಸ್ಕೊತೇವೆ. ಒಲೆ ಸಣ್ಣ ಇಟ್ಕೋತೀನಿ ರೀ ಈಗ ಏನು ರೀ. ಸ್ವಲ್ಪ ನೋಡಿರಿ ಗೋಡಂಬಿ ಪೀಸ್ ಮಾಡಿ ಇಟ್ಟೀನಿ, ಅದನ್ನು ಹಾಕೋತೀನಿ ರೀ. ಆಮೇಲೆ ಏಲಕ್ಕಿ ಒಂದು ನಾಲ್ಕೈದು ಏಲಕ್ಕಿ ಇಟ್ಟೀನಿ ರೀ, ಅದನ್ನ ಹಾಕೋತೀನಿ. ಆಮೇಲೆ ಚಕ್ಕಿ ಅಂದ್ರೆ ದಾಲ್ಚಿನ್ನಿ ಅಂತಾರಲ್ಲ ರೀ, ದಾಲ್ಚಿನ್ನಿ ಒಂದು ನಾಲ್ಕು ಹಾಕ್ಕೊಂಡೀನಿ ರೀ. ಆಮೇಲೆ ಪಲಾವ್ ಎಲೆ ಅಂದ್ರೆ ಅದನ್ನು ಹಾಕೋತೀನಿ ರೀ.
ಮಸಾಲೆಯಲ್ಲಿ.
ಒಂದು ನಾಲ್ಕು ಲವಂಗ, ಅಷ್ಟೇ ಒಂದು ನಾಲ್ಕೈದು ಮೆಣಸ ಈಗ ಹಾಕೀನಿ. ಎಲ್ಲ ಚಟ್ಪಟ್ ಅನ್ನಕತ್ತೈತೆ ರೀ. ಈಗ ಸ್ವಲ್ಪ ಕ ಸಣ್ಣ ಉರಿ ಮೇಲೆ ಕಾಸ್ಕೋ ಇದು ಮಾಡಿ ಫ್ರೈ ಮಾಡ್ಕೋಬೇಕು ರೀ. ಈಗ ನೋಡಿರಿ ಸ್ವಲ್ಪ ಅಲ್ಲ ಹೆರ್ದಿಟ್ಟಿನ ಅದು ಹಾಕೋತೀನಿ ರೀ. ಆಮೇಲೆ ಕರಿಬೇವು ಸೊಪ್ಪು ಸೊಪ್ಪು ಹಾಕೋತೀನಿ. ಮೆಣ್ಸಿನ್ಕಾಯಿ ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಒಂದಿಷ್ಟು ಪೀಸ್ ಮಾಡಿ ಇಟ್ಟೀನಿ ರೀ, ಅದನ್ನು ಹಾಕೋತೀನಿ ರೀ. ಈಗ ಸ್ವಲ್ಪ ಕೈಯಾಡ್ಸ್ಕೊತೀನಿ ರೀ ಮತ್ತೊಂದು ಸಲ ಮೇಲೆ ಮೇಲೆ ಕೈಯಾಡ್ಸ್ಕೊತಿರ್ಬೇಕು ರೀ. ಆಮೇಲೆ ಸ್ವಲ್ಪ ಉಳ್ಳಿಗಡ್ಡೆ ಸಣ್ಣಗೆ ಹೆಚ್ಚಿಟ್ಟಿನಿ, ಉಳ್ಳಿಗಡ್ಡೆ ಹಾಕ್ತೀನಿ ರೀ. ಸ್ವಲ್ಪ ಉಳ್ಳಿಗಡ್ಡೆ ಫ್ರೈ ಆಗುತ್ತಾನ ಸ್ವಲ್ಪ ಇದು ಮಾಡ್ತೀನಿ ರೀ. ಸ್ವಲ್ಪ ಈಗ ಉರಿ ಜೋರು ಇಟ್ಕೊಂಡು ನಡೀತೈತೆ ರೀ, ಯಾಕೆ ಉಳ್ಳಿಗಡ್ಡೆ ಹಾಕಿನಲ್ಲ ಅದಕ್ಕೆ ನಡೀತದೆ ರೀ. ನೋಡಿ ಸ್ನೇಹಿತರೆ, ಎಲ್ಲ ಚೆನ್ನಾಗಿ ಫ್ರೈ ಆಗೈತಿ. ಈಗ ಏನು ಮಾಡಿ ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ. ಆಮೇಲೆ ಸ್ವಲ್ಪ ಏನು ಮಾಡ್ತೀನಿ ರೀ, ಟೊಮೆಟೊ ಒಂದು ಟೊಮೆಟೊ ಸಣ್ಣ ಟೊಮೆಟೊ ಹೆಚ್ಚಿಟ್ಟಿನಿ, ಅದನ್ನ ಹಾಕ್ತೀನಿ ರೀ. ಏನು ರೀ ಎಲ್ಲ ಸ್ವಲ್ಪ ಕೈಯಾಡ್ಸ್ಕೊತೀನಿ ರೀ. ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಈಗಾಗಲೇ ಸ್ವಲ್ಪ ಅನ್ನಕ್ಕೆ ಹಾಕೀನಿ, ಇದಕ್ಕೂ ಸ್ವಲ್ಪ ಹಾಕೋತೀನಿ ರೀ. ನೋಡಿರಿ ಎಲ್ಲ ಇದು ರೆಡಿ ಪಲಾವ್ ಇದು ರೀ ರೈಸ. ಹಾಂ ನೋಡಿ ಸ್ನೇಹಿತರೆ, ಈಗ ಅನ್ನ ನಾನು ಬಾಸ್ಮತಿ ಅಕ್ಕಿ ನಾನು ಕುಕ್ಕರ್ ಹೊಡಿಸಿಟ್ಟಿನಿ, ಅದನ್ನು ಹಾಕೋತೀನಿ ರೀ. ನೋಡಿರಿ ಸ್ನೇಹಿತರೆ, ಸಿಂಪಲ್ಲಾಗಿ ರೆಡಿ ಆಯ್ತು ನೋಡ್ರಿ. ಈಗ ಏನು ರೀ, ಈಗ ಏನು ಮಾಡ್ತೀನಿ, ಇದನ್ನು ಸೈಡ್ ಇಡ್ತೀನಿ ತೆಗೆದು. ಕೊತ್ತಂಬರಿ ಒಂದು ಹಾಕೀನಿ ಈಗ. ಆಮೇಲೆ ನೋಡ್ರಿ ಈಗ ಭಾರಿ ನೈಸ್ ಆಗೈತೆ ನೋಡ್ರಿ. ಈಗ ನಾವು ಸ್ವಲ್ಪ ಮೆತ್ತಗೆ ಬೇಕಾದ್ರೆ ಮೆತ್ತಗೆ ಇಟ್ಕೊಂಡಿವ್ರಿ ನಾವು, ಉದುರು ಜಾಸ್ತಿ ತಿನ್ನಲ್ರಿ, ಅದಕ್ಕೆ ನಾವು ಮೆತ್ತಗೆ ಮಾಡ್ಕೊಂಡಿವಿ. ನೀವು ಬೇಕಂದ್ರೆ ಇನ್ನೂ ಸ್ವಲ್ಪ ಉದುರು ಮಾಡ್ಕೋಬೋದು ರೀ. ಹಾಂ ನೋಡಿ ಸ್ನೇಹಿತರೆ, ಈಗ ಚಪಾತಿ ಮಾಡ್ಕೋತೀನಿ ರೀ. ಇಷ್ಟೊತ್ತೆಲ್ಲ ಎಲ್ಲ ರೈಸ್ ಮಾಡಿದೆ, ಬಟಾಟೆ ಪಲ್ಯ ಮಾಡಿದೆ, ಎಲ್ಲ ಮಾಡಿ ಸ್ವಲ್ಪ ಎಣ್ಣೆ ಹಾಕೀನಿ ರೀ ಮ್ಯಾಲೆ. ನೋಡಿರಿ ಎಷ್ಟು ಹಿಟ್ಟು ಹದಾಗೈತಿ ಈಗ ಚಪಾತಿ ಹಿಟ್ಟು. ಈ ಚಪಾತಿ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ ರೀ, ಯಾವ ರೀತಿ ಮಾಡ್ಕೋಬೇಕು ಚಪಾತಿ ಅನ್ನೋದನ್ನು. ಎಷ್ಟು ಹಿಟ್ಟು ಹದವಾಗಿ ಕಲಿಸ್ತೀವೋ ಅಷ್ಟು ಚಪಾತಿ ಸ್ಮೂತ್ ಆಗ್ತಾವೆ ರೀ. ಏನು ರೀ ಚಂದ ಬರ್ತಾವೆ ರೀ, ಮತ್ತು ಬಾಯಾಗು ಟೇಸ್ಟ್ ಆಕಾವ್ರಿ. ಈ ರೀತಿಯಾಗಿ ಉಳ್ಳಿ ಹಾಕೋಬೇಕ್ರಿ ಈಗ. ಏನು ರೀ ನಮ್ಮ ಸೈಜ ಯಾವ್ದು ಬೇಕು, ದೊಡ್ಡದು ಸಣ್ಣದು ಆ ರೀತಿ ನಾವು ಉಳ್ಳಿ ಹಾಕೋಬೋದು ರೀ, ನಾವು ಬೇಕಾದ ಸೈಜ್ನಲ್ಲಿ. ಈಗ ನೋಡಿರಿ ಈ ರೀತಿ ನಾನು ನಮ್ಗೆ ಈ ಸೈಜ್ ಬೇಕಾ ಈ ಸೈಜ್ ಉಳ್ಳಿ ಹಾಕ್ಕೊಂಡೇನಿ ಈಗ. ಏನು ಚಪಾತಿ ಯಾವ ರೀತಿ ಲಟ್ಟಿಸ್ಬೇಕು ಅಂತ ತೋರಿಸ್ತೇನೆ ರೀ ಈಗ. ಹಾಂ ನೋಡಿ ಸ್ನೇಹಿತರೆ, ಈಗ ಉಳ್ಳಿ ತಳಗ ಮ್ಯಾಲೆ ಹಿಟ್ಟು ಹಾಕ್ಕೊಂಡು ಈಸಿಯಾಗಿ ಲಟ್ಟಿಸ್ಬೇಕು ರೀ. ಸ್ವಲ್ಪ ಎಣ್ಣೆ ಹಚ್ಚಿರ ಚಲೋ ರೀ, ಯಾಕೆ ಮತ್ತಟ್ಟು ಸ್ಮೂತ್ ಆಗ್ತಾವೆ ರೀ. ಹಾಂ ನೋಡಿರಿ ಈಗ ತಳಗ ಮ್ಯಾಲೆ ಸ್ವಲ್ಪ ಇದು ಹಾಕೊಂಡು ಮಡ್ಚಿ ಏನು ರೀ ಹಿಟ್ಟು ಹಾಕ್ಕೊಂಡು ಮಡ್ಚ್ಬೇಕ್ರಿ. ಒಂಥರ ಇವು ಚ ಪದ್ರ ಚಪಾತಿ ಆದಂಗೆ ಆಕ್ಕಾವ್ರಿ ಇವು. ಏನು ರೀ ಭಾಳ ಹದವಾಗಿ ಕ ಹಿಟ್ಟು ಕಲ್ಸೈತ್ರಿ, ಭಾಳ ಚಲೋ ಆಕ್ಕಾವ ಚಪಾತಿ ರೀ ರೌಂಡಾಗಿ ನೋಡಿರಿ.
ಈ ರೀತಿಯಾಗಿ ನಾವು ತುಂಬ ಲಟ್ಟಿಸ್ಬೇಕ್ರಿ. ಜೋರಾಗಿ ನೋಡ್ರಿ, ಹಿಟ್ಟ ಜಿಗಿ ಐತಿರ್ಲ, ಅದಕ್ಕೆ ಸ್ವಲ್ಪ ಹೆಚ್ಚು ಭಾರ ಹಾಕಿ ಲಟ್ಟಿಸ್ಬೇಕಾಕತ್ರಿ. ಅಂದ್ರೆ ಗೋಧಿ ಚಲೋ ಗೋಧಿ ಅದಾವ ಅಂತೇಳಿ ಏನು ಹಿಟ್ಟ ಜಿಗಿ ಬರ್ತದೆ. ಗೋಧಿ ಚಲೋ ಇದ್ದು ಅಂದ್ರೆ ಹಿಟ್ಟು ಜಿಗಿ ಇರ್ತೈತೆ ರೀ. ಗೋಧಿ ಚಲೋ ಇಲ್ಲಿಕ ಹಿಟ್ಟ ಜಿಗಿ ಇರಂಗಿಲ್ಲ ರೀ. ಆ ನೋಡ್ರಿ, ಈ ರೀತಿ ಚಪಾತಿ ತುಂಬ ಲಟ್ಸ್ಕೊಂಡು ದಪ್ಪ ಆಗಲಾರ್ದಂಗೆ ಮಾಡ್ಬೇಕ್ರಿ. ಹಾಂ, ಎಷ್ಟು ನಾವು ತೆಳಗೆ ಲಟ್ಟಿಸ್ತೀವೋ ಅಷ್ಟು ಚಪಾತಿ ಚಲೋ ಆಕ್ಕವ್ರಿ. ಈಗ ಹಂಚಕಾಯಿ ಹಾಕಿಟ್ಟತ್ರಲ್ಲಿ ತವಾ, ಅದಕ್ಕೆ ಎಣ್ಣೆ ಹಾಕಿ ತವಾಕು ಸ್ವಲ್ಪ ಚಪಾತಿ ಎಣ್ಣೆ ಹಚ್ಚಿ ಅದನ್ನು ತವಾ ಹಂಚ್ತೀವಿ ನೋಡ್ರಿ ಈಗ. ಹಾಂ ನೋಡ್ರಿ, ಈಗ ಚಪಾತಿ ಬೇಯಿಸೋದ್ರೀಗ ತಳದ ಮ್ಯಾಲೆ ಸ್ವಲ್ಪ ಎಣ್ಣೆ ಹಚ್ಬೇಕ್ರಿ, ಅಂದ್ರೆ ಚಲೋ ಆಕ್ಕವ್ರಿ. ಹಾಂ, ಈ ರೀತಿಯಾಗಿ ಬೇಯಿಸ್ಬೇಕ್ರಿ. ಹಾಂ ನೋಡ್ರಿ, ಒಂದು ಸೈಡ್ ಬೇದತ್ರಿ. ಈಗ ಕಣ್ಣು ಬಿದ್ದಾವ ನೋಡ್ರಿ, ಚಿ ಚಿಕ್ಕ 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 ಬಂದಾವಲ್ರಿ, ಕಣ್ಣು ಬೀಳೋದತ್ತಾರೆ ಅವಕ್ಕೆ. ಹಂಗೆ ಕಣ್ಣು ಬೀಳಕ್ರಿ. ಚಪಾತಿ ನೋಡ್ರಿ ಯಾವ ರೀತಿ ಉಬ್ಬಾಕತೈತಿ ಈಗ. ಹಾಂ ಹಾಂ ನೋಡ್ರಿ, ಚಪಾತಿ ಚೆನ್ನಾಗಿ ಎಷ್ಟು ಚಂದ ಆತು, ಎಷ್ಟು ದೊಡ್ಡದಾತು ನೋಡ್ರಿ. ಹಾಂ, ಎರಡು ಸೈಡ ನಾವು ಬೇಯಿಸ್ಕೊಂಡ್ರಿ. ಈಗ ಒಂದು ಪ್ಲೇಟಿಗೆ ತೆಗಿತೀನಿ ರೀ. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಬೇದತ್ತಿಲ್ರಿ. ಹಾಂ, ಈ ರೀತಿಯಾಗಿ ಚಪಾತಿ ಬೇಯ್ಬೇಕ್ರಿ, ಕಣ್ಣು ಬರ್ಬೇಕ್ರಿ, ಇಲ್ಲಾಂದ್ರೆ ಹಸಿ ಬಿಸಿ ಆಗಬಾರ್ದು ರೀ. ಹಾಂ, ಈಗ ತೆಗೆದಿಡ್ತೀನಿ ನೋಡ್ರಿ. ಈಗ ಸ್ನೇಹಿತರೇ, ನಮ್ಮದು ರೆಸಿಪಿ ನೋಡ್ರಿ ಏನೈತೆ ಅಂದ್ರೆ ಮಿನಿ ತಾಲಿ ಚಪಾತಿ ಏನ್ರಿ, ಸಿಂಪಲ್ ತಾಲಿ ರೆಡಿ ಆಗೈತ್ರಿ. ನೋಡ್ರಿ, ಒಂದೊಂದು ಐಟಮ್ ಏನೇನು ಮಾಡಿ ಒಂದೊಂದು ಹೇಳ್ತೀನಿ ನೋಡ್ರಿ. ಇದು ರೈಸ್ ರೀ, ಇದು ಯಾವ ರೈಸ್ ಅಂದ್ರೆ ಬಾಸುಮತಿ ಅನ್ನ ರೀ. ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿರಿ, ನಾವು ಮೆತ್ತಗೆ ತಿಂತೀವಲ್ಲ, ಮೆತ್ತಗೆ ಮಾಡೀವು ಏನ್ರಿ. ಎಲ್ಲ ಇದು ಗೋಡಂಬಿ ಗಿಡಂಬಿ ಎಲ್ಲ ಹಾಕೈತ್ರಿ ಅದಾಗ, ಫಸ್ಟ್ ಕ್ಲಾಸ್ ಆಗಿ ಭಾರಿ ನೈಸ್ ಆಗ್ಯದ ರೀ, ಚಲೋ ಆಗ್ಯದ ಏನ್ರಿ. ಇದು ನೋಡ್ರಿ ಬಾಜುಕ ಚಪಾತಿ ಚಪಾತಿ ಅದಾವ, ಮ್ಯಾಲೆ ಎರಡು ಮೆಂತ್ಯ ಮೆಣ್ಸಿನ್ಕಾಯಿ ಅಂತಾರಲ್ಲ, ಆ ಮೆಂತ್ಯ ಮೆಣ್ಸಿನ್ಕಾಯಿ ಅದಾವ ರೀ. ಇದು ನೋಡ್ರಿ ಕೆ ಟೊಮೆಟೊ ಚ ಹಣ್ಣು ಟೊಮೆಟೊ ಚಟ್ನಿ ರೀ, ಹಣ್ಣು ಟೊಮೆಟೊದಿಂದ ಮಾಡಿದಂಥ ಚಟ್ನಿ ರೀ ಏನ್ರಿ. ಅದು ನೋಡ್ರಿ ಬಟಾಟಿ ಪಲ್ಯ, ಬಟಾಟಿಯಿಂದ ಬಟಾಟಿ ಬಾಜಿ, ಬಟಾಟಿ ಬಾಜಿ ಆತ ಏನು. ಅದು ನೋಡ್ರಿ ಗೂಡ ರೈಸ್, ಗುಡ್ ಬೆಲ್ಲದಿಂದ ಮಾಡಿದಂಥ ರೈಸ್ ರೀ ಏನ್ರಿ. ಭಾರಿ ಟೇಸ್ಟಿ ರೀ, ಭಾರಿ ಹೆಲ್ತಿ ರೀ. ನೋಡ್ರಿ ಇಲ್ಲೇ ಹಪ್ಪಳ ಹಪ್ಪಳ ಕರಿದಿಟ್ಟತ್ರಿ, ಉಳ್ಳಾಗಡ್ಡಿ ಸ ತೆಳ್ಳಗಂಗೆ ಹೆಚ್ಚಿಟ್ಟತ್ರಿ, ಟೊಮೆಟೊ ನೋಡ್ರಿ ರೈತ, ಈ ರೈತಾದ ಉಳ್ಳಾಗಡ್ಡಿ ಮೊಸರು ಮೆಣಸಿನ್ಕಾಯಿ ಅದು ಹಾಕಿ ಮಾಡಿರ್ತಾರೆ ರೀ ರೈತ, ಉಪ್ಪಿನಕಾಯಿ. ಇದು ನೋಡ್ರಿ ಅಗಸಿ ಚಟ್ನಿ, ಈ ಅಗಸಿ ಹಿಂಡಿ. ಈ ರೀತಿಯಾಗಿ ನಾವು ಸಿಂಪಲ್ ಚಪಾತಿ ಊಟ ತಾಲಿ ಮಾಡೀವ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಈ ರೀತಿ ಒಳಗೆ ಮನೆ ಒಳಗೆ ಮಾಡಿರಿ, ಮಾಡಿ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಚಪಾತಿ ಊಟ ಸಿಂಪಲ್ ತಾಲಿ ಊಟ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.